ಆತ್ಮೀಯರೇ, ಗುರುಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಇದರ ಜಂಟಿ ಆಶ್ರಯದಲ್ಲಿ ಬೃಹತ್ ಕೃಷಿ ಮೇಳ, ಆಳ್ವಾಸ್ ಶಿಕ್ಷಣ ಸಂಸ್ಥೆ ಮೂಡಬಿದ್ರೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್, ಸಾವಯವ ಕೃಷಿಕ ಗ್ರಾಹಕ ಬಳಗ ಮಂಗಳೂರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ನವೋದಯ ಸ್ವಸಹಾಯ ಸಂಘ ಮಂಗಳೂರು ಇದರ ಜಂಟಿ ಆಶ್ರಯದಲ್ಲಿ ಬೃಹತ್ ಕೃಷಿ ಮೇಳ ಮತ್ತು ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನ ರಿಜಿಸ್ಟರ್ ಇದರ ದಶಮ ಸಂಭ್ರಮ ದಿನಾಂಕ ಮೇ 11, 12, 13ನೇ ರಂದು ವಾಮಂಜೂರು ಅಮೃತಮಹೇಶ್ವರಿ ದೇವಸ್ಥಾನದ ಮುಂಭಾಗದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಸಹಕಾರಿ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಬಂದಿರತಕ್ಕಂತಹ ಎಲ್ರಿಗೂ ಸ್ವಾಗತವನ್ನು ಬಯಸುತ್ತಾ ಈಗ ಆಮಂತ್ರಣ ಪತ್ರಿಕೆಯನ್ನ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ.
ತಾರೀಕು ಮೇ 11, 12, 13ರಂದು ಶ್ರೀ ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನ ರಿಜಿಸ್ಟರ್ ತಿರುವೈಲು ವಾಮಂಜೂರು ಹಾಗೂ ಗುರುಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘ ಇವರ ಜಂಟಿ ಆಶ್ರಯದಲ್ಲಿ ವಾಮಂಜೂರು ಶ್ರೀ ಅಮೃತೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ 3 ದಿವಸಗಳ ಕಾಲ ಕೃಷಿ ಮೇಳವನ್ನು ಹಾಗೂ ಯಕ್ಷಗಾನ ಪ್ರತಿಷ್ಠಾನದವರಿಂದ ದಶಮ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ನಮ್ಮ ಗುರುಪುರ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರು. ಅದರ ಜೊತೆಗೆ ಎಲ್ಲರನ್ನೂ ಸೇರಿಸ್ಕೊಂಡು, ಅಂದರೆ ನಾವು ಒಬ್ಬರೇ ಮಾಡೋದಲ್ಲ, ಇಬ್ಬರೇ ಮಾಡೋದಲ್ಲ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ, ನಮ್ಮ ಬ್ಯಾಂಕನ್ನು, ಸಾವಯವ ಕೃಷಿಕ ಗ್ರಾಹಕ ಬಳಗ ಮಂಗಳೂರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ನವೋದಯ ಸ್ವಸಹಾಯ ಸಂಘ, ಹೀಗೆ ಅಂದರೆ ಊರಿನಲ್ಲಿರುವ ಪ್ರತಿಯೊಬ್ಬರನ್ನು ಸೇರಿಸ್ಕೊಂಡು ಈ ಒಂದು ಕೃಷಿ ಮೇಳವನ್ನು ಆಯೋಜಿಸಿದ್ದಾರೆ. ಅಂದರೆ ಜನರಿಗೆ ನಮ್ಮ ಜಿಲ್ಲೆಯಲ್ಲಿ ಕೃಷಿಯ ಆಸಕ್ತಿ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಅಡಿಕೆ ಬೆಳೆಗೆ ಮಾತ್ರ ಒತ್ತು ಕೊಡುವಂಥ ದಿವಸ ಇರುವುದರಿಂದ ಎಲ್ಲ ಕೃಷಿಗಳಿಗೂ ಕೂಡ ನಾವು ಒತ್ತು ಕೊಡಬೇಕು. ಅದರಲ್ಲಿ ಯಾವ ರೀತಿಯಲ್ಲಿ ಲಾಭದಲ್ಲಿ ಆ ಬೆಳೆಯನ್ನು ಬೆಳೆಸ್ಬೋದು ಅನ್ನುವ ದೃಷ್ಟಿಕೋನಕ್ಕೆ ಒತ್ತು ನೀಡಿ ಈ ಕೃಷಿ ಮೇಳವನ್ನು ಇವರು ಆಯೋಜಿಸಿದ್ದಾರೆ.
ತಾವು ಹೆಚ್ಚಿನ ಪ್ರಚಾರವನ್ನು ಕೊಡಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಯಾಕಂತೇಳಿದರೆ ನಮ್ಮ ದೇಶ ಕೃಷಿಕರ ದೇಶ ಅಂತ ಹೇಳ್ತೇವೆ, ರೈತರ ದೇಶ ಅಂತ ಹೇಳ್ತೇವೆ. ಇದರಲ್ಲಿ ಇವರು ಎಲ್ಲ ಥರದ ಕಾರ್ಯಕ್ರಮದಲ್ಲಿ ಎಲ್ಲ ವಿಷಯಗಳನ್ನು ಒಟ್ಟುಗೂಡಿಸಿಕೊಂಡಿದ್ದಾರೆ. ಆಹಾರ ಮೇಳವನ್ನು, ನಮ್ಮ ಆಹಾರ ಪದ್ಧತಿ ಯಾವ ರೀತಿ ಇದೆ ಅದರಲ್ಲಿ ಆ ರೀತಿಯ ಒಂದು ಆಹಾರ ಮೇಳವನ್ನು ಮಾಡಿಕೊಂಡಿದ್ದಾರೆ. ವಾಹನ ಮೇಳವನ್ನು ಮಾಡಿದ್ದಾರೆ, ಜಾನುವಾರು ಮೇಳ ಮಾಡಿದ್ದಾರೆ, ಶ್ವಾನ ಪ್ರದರ್ಶನ, ಕುಕ್ಕುಟ ಮೇಳ, ಗೋಶಿ ತಳಿಗಳ ಪ್ರದರ್ಶನ, ಕೃಷಿ ಉತ್ಪನ್ನಗಳ ಮಳಿಗೆ. ಇದರ ಜೊತೆ ನಮ್ಮ ಜೊತೆ KMFನವರು ಕೂಡ ನಮ್ಮ ಜೊತೆ ಇದ್ದಾರೆ. KMFನ ಅಧ್ಯಕ್ಷರಾದ ಸುಚರಿತ ಶೆಟ್ಟಿಯವರು ಕೂಡ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಹಲಸು ಮೇಳ, ಬಾಳೆಹಣ್ಣು ಮೇಳ, ಅಂದರೆ ಎಲ್ಲದಕ್ಕೂ ಒಂದು ಒತ್ತು ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಫಲಪುಷ್ಪ ಪ್ರದರ್ಶನ, ಹಣ್ಣು ಹಂಪಲು ಉತ್ಸವ, ವ್ಯವಹಾರಗಳ ಮೇಳ, ಗುಡಿ ಕೈಗಾರಿಕೆ, ಆರ್ಟ್ ಗ್ಯಾಲರಿ, ವಸ್ತು ಪ್ರದರ್ಶನ, ಮನೋರಂಜನಾ ಆಟ, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಜಾನಪದ ಆಟ, ಪಾರಂಪರಿಕ ಆಟ, ಹೀಗೆ ಎಲ್ಲವನ್ನು ಸೇರಿಸಿಕೊಂಡು ಇದರ ಸದುಪಯೋಗ ಎಲ್ರಿಗೂ ಆಗಬೇಕು, ಬರೀ ರೈತರಿಗೆ ಮಾತ್ರ ಅಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ಇದನ್ನು ಮಾಡಿದ್ದಾರೆ. ಇದರ ಜೊತೆಗೆ ಸಾಯಂಕಾಲ ಜನರಿಗೆ ಮನೋರಂಜನೆಯನ್ನು ಮಾಡೋದಕ್ಕೋಸ್ಕರ ಸಂಗೀತ ಸಂಜೆ, ತಾರಾಲಯ, ತಾಲೀಮ್ ಪ್ರದರ್ಶನ, ಹಗ್ಗ ಜಗ್ಗಾಟ, ಭಾರ ಎತ್ತುವ ಸ್ಪರ್ಧೆ, ದೇಹದಾರ್ಢ್ಯ ಪ್ರದರ್ಶನ, ಪುರುಷರ ಕಬಡ್ಡಿ, ಮಸ್ತಿ ಕುಸ್ತಿ ಪಂದ್ಯಾಟ, ಮಹಿಳೆಯರ ಕಬಡ್ಡಿ, ಕೃಷಿ ಮಾಹಿತಿ, ಚರ್ಚೆಗೋಷ್ಠಿ, ಕೃಷಿ ವಿಚಾರಗೋಷ್ಠಿ, ಯಕ್ಷಗಾನ ಸ್ಪರ್ಧೆ, ಯಕ್ಷಗಾನ ಹಾಸ್ಯ ವೈಭವ, ಚಿತ್ರ ನಟ ನಟಿಯರ ಸಮಾಗಮ, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳ ಸಮಾಗಮ, ಆರೋಗ್ಯ ತಪಾಸಣಾ ಶಿಬಿರ, ಜಾದು ಪ್ರದರ್ಶನ, ಮಿಮಿಕ್ರಿ, ಬಲೆ ತಿಲಿಪಿ ಅನ್ನುವಂಥ ಒಂದು ಎಲ್ಲ ರೀತಿಯ ಅಂದರೆ ಜನರಿಗೆ ಒಂದು ಮನೋರಂಜನೆಯನ್ನು ಕೊಟ್ಟು ಅವರನ್ನು ಮನಸ್ಸನ್ನು ಮುದಗೊಳಿಸುವಂಥ ಕೆಲಸಕ್ಕೂ ಕೂಡ ಎಲ್ಲರೂ ಸೇರಿ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಮೋಹನ್ ಆಳೂರು ಗೌರವಾಧ್ಯಕ್ಷರಾಗಿದ್ದಾರೆ, ಸೀತಾರಾಮ್ ಜಾನ್ ಶೆಟ್ಟಿಯವರು ಗೌರವಾಧ್ಯಕ್ಷರಾಗಿದ್ದಾರೆ, ಓಂ ಪ್ರಕಾಶ್ ಶೆಟ್ಟಿ ನಮ್ಮ ಗುರುಪುರ ಸೊಸೈಟಿಯ ಅಧ್ಯಕ್ಷರು ಮಿತ್ರರು ಓಂ ಪ್ರಕಾಶ್ ಶೆಟ್ಟಿ ಅಧ್ಯಕ್ಷರಾಗಿದ್ದಾರೆ, ನವೀನ್ ಚಂದ್ರ ಆಳ್ವ ಕಾರ್ಯಾಧ್ಯಕ್ಷರಾಗಿದ್ದಾರೆ, ದೀಪಕ್ ಶೆಟ್ಟಿ ಅಧ್ಯಕ್ಷರು ಯಕ್ಷಗಾನ ಪ್ರತಿಷ್ಠಾನ. ಈ ರೀತಿಯಾಗಿ ಎಲ್ಲರನ್ನು ಸೇರಿಸಿಕೊಂಡು ತಮಗೆ ಕೊಟ್ಟಂಥ ಈ ಆಮಂತ್ರಣ ಪತ್ರಿಕೆಯಲ್ಲಿ ಎಲ್ಲರ ಹೆಸರಿದೆ, ಎಲ್ಲರನ್ನೂ ಸೇರಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ಅಂತ ಹೇಳುವುದಕ್ಕಿಂತಲೂ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ತಮ್ಮೆಲ್ಲರ ಪ್ರಚಾರ ಅತಿ ಅಗತ್ಯ. ಯಾಕೆ ಹೇಳಿದರೆ ಇದರ ಪ್ರಯೋಜನ ವಾಮಂಜೂರು ಗುರುಪುರ ಮಾತ್ರ ಅಲ್ಲ, ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ರೈತರಿಗೆ ಸಿಗಬೇಕು, ಎಲ್ಲ ಜನರು ಬಂದು ಭಾಗವಹಿಸಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಇವತ್ತು ಇಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ತಮ್ಮ ಸಂಪೂರ್ಣ ಸಹಕಾರವನ್ನು ಅಪೇಕ್ಷಿಸ್ತಾ ಇದ್ದೇನೆ.
ಸಂಭ್ರಮದ ಒಟ್ಟಿಗೆ ನಾವು ಕೃಷಿ ಮೇಳವನ್ನು ಕೂಡ ಮಾಡುವ ಅಂತ ಹೇಳುವ ಒಂದು ಉದ್ದೇಶದಿಂದ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ DCC ಬ್ಯಾಂಕಿನ ಅಧ್ಯಕ್ಷರಾದ MN Rajendra Kumar ಅವರನ್ನು ಹಾಗೂ ಮೋಹನ್ ಆಳ್ವರನ್ನು ಹಾಗೂ ಶೆಟ್ಟಿಗುತ್ತು ಮಂಜುನಾಥ್ ಭಂಡಾರಿ ಮತ್ತು ನಮ್ಮ ದೇವಸ್ಥಾನದ ಟ್ರಸ್ಟಿಯಾಗಿರುವಂತಹ ಚಂದ್ರಹಾಸ್ ರೈ ಹಾಗೂ ಊರಿನ ತುಂಬ ಕೃಷಿಕರನ್ನೆಲ್ಲ ಸೇರಿಸಿಕೊಂಡು ನಾವು ಒಂದು ಒಳ್ಳೆ ರೀತಿಯ ಒಂದು ಕೃಷಿ ಮೇಳವನ್ನು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಹಕಾರ ಆಗುವಂತಹ ರೀತಿಯಲ್ಲಿ ಅದರಲ್ಲಿ ಚರ್ಚಾಗೋಷ್ಠಿ, ಕೃಷಿಯ ಬಗ್ಗೆ ಮಾಹಿತಿ ಹಾಗೂ ಜಾನುವಾರುಗಳ ಬಗ್ಗೆ ಸಾವಯವ ಕೃಷಿ ಯಾವ ರೀತಿ ಮಾಡಬೇಕು, ಮತ್ತು ಈಗಿನ ಈ ಕೃಷಿಯ ಹೊಸ ರೀತಿಯ ಕೃಷಿಗಳನ್ನು ನಾವು ಯಾವ ರೀತಿ ಮಾಡಬೇಕು, ಮತ್ತು ಜಾನುವಾರುಗಳಿಂದ ಆಗುವಂತಹ ಈಗ ಹೊಸ ಹೊಸ ರೀತಿಯಲ್ಲಿ ಜಾನುವಾರುಗಳಿಂದ ಬೇರೆ ಬೇರೆ ಆಯುರ್ವೇದಿಕ್ ಮದ್ದುಗಳನ್ನು ತಯಾರಿಸ್ತಾ ಇದ್ದಾರೆ. ಅವುಗಳನ್ನು ನಾವು ಇಲ್ಲಿ ಈ ಮೇಳದಲ್ಲಿ ನಾವು ಮಾಡಬೇಕು ಅಂತ ಹೇಳಿ ಉದ್ದೇಶಿಸಿದ್ದೇವೆ. ಹಾಗೆ ನಮಗೆ KMFನ ಡೈರೆಕ್ಟರ್ ಆದ ಅಧ್ಯಕ್ಷರಾದಂತಹ ಸುಚರಣ್ ಶೆಟ್ಟಿ ಅವರು ನಮಗೆ ಪೂರ್ಣ ಸಹಕಾರವನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ಸ್ಕ್ಯಾಟ್ಸಿನವರು ಅವರ ಹತ್ರವೂ ಮಾತಾಡಿದ್ದೇವೆ, ಕ್ಯಾಂಪ್ಕೋದವರು ಅವರ ಹತ್ರವೂ ಮಾತಾಡಿದ್ದೇವೆ. ಎಲ್ಲರನ್ನು ಸೇರಿಸಿಕೊಂಡು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಒಂದು ಕೃಷಿ ಪ್ರದೇಶವಾದಂತಹ ವಾಮಂಜೂರು ಅಮೃತೇಶ್ವರ ದೇವಸ್ಥಾನದ ಎದುರುಗಡೆಯಲ್ಲಿ ನಾವು ಅದು ಕೃಷಿಗೆ ಅಲ್ಲಿಯೇ ಕಂಬಳ ಎಲ್ಲ ಆಗ್ತದೆ. ಆ ಕಂಬಳ ಗದ್ದೆಯಲ್ಲಿಯೇ ನಾವು ಒಳ್ಳೆ ರೀತಿಯಲ್ಲಿ ಒಂದು ಕೃಷಿ ಮೇಳವನ್ನು ಮಾಡಬೇಕು. ಅದಕ್ಕೆ ತಾವೆಲ್ಲರೂ ನಮಗೆ ಸಹಕಾರವನ್ನು ನೀಡಬೇಕು. ತಮ್ಮ ಸಹಕಾರವನ್ನು ಬಯಸುತ್ತಾ ನಾನು ಈ ಕಾರ್ಯಕ್ರಮವನ್ನು ಮಾಡುವುದಂತೇಳಿ ನಿಶ್ಚಯಿಸಿದ್ದೇನೆ.